ಮುಂದಿನ ಎಲ್ಲ ಚುನಾವಣೆಗಳಲ್ಲೂ ಸ್ಪರ್ಧೆ: ಡಾಕ್ಟರ್ ಕೆ ಕೆಂಪರಾಜು, ಗೌರಿಬಿದನೂರು. ಮುಂಬರುವ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಹಾಗೂ ನಗರಸಭಾ ಚುನಾವಣೆಯಲ್ಲಿ ನಮ್ಮ ಬಣದ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಲಾಗುವುದು ಅಂತ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಡಾಕ್ಟರ್ ಕೆ ಕೆಂಪರಾಜು ಘೋಷಣೆ ಮಾಡಿದರು. ನಗರದ ಸೂರ್ಯ ಕಲ್ಯಾಣ ಮಂಟಪದಲ್ಲಿ ನಮ್ಮ ನಡೆ ಗ್ರಾಮ ಸ್ವರಾಜ್ ಕಡೆಗೆ ಎಂಬ ಘೋಷವಾಕ್ಯದೊಂದಿಗೆ ಹಮ್ಮಿಕೊಂಡಿದ್ದ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಕಳೆದೆರಡು ವರ್ಷಗಳಿಂದ ಅಭಿವೃದ್ಧಿ ಶೂನ್ಯವಾಗಿದೆ. ಮುಂಬರುವ ಎಲ್ಲಾ ಚುನಾವಣೆಗಳಲ್ಲಿ ನಮ್ಮ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿ ಆಯಾ ಕ್ಷೇತ್ರಗಳ ಅಭಿವೃದ್ಧಿಗೆ ಮುನ್ನುಡಿ ಬರೆಯೋದಾಗಿ ತಿಳಿಸಿದರು. ಎತ್ತಿನಹೊಳೆ ನೀರು. ಎತ್ತಿನಹೊಳೆ ಯೋಜನೆಗೆ ಇನ್ನೂ ಹಲವಾರು ಪ್ರದೇಶಗಳಲ್ಲಿ ಭೂಮಿ ವಶಪಡಿಸಿಕೊಳ್ಳಲು ಪ್ರಕ್ರಿಯೆ ನ್ಯಾಯಾಲಯದಲ್ಲಿದೆ. ಪರಿಸ್ಥಿತಿ ಹೀಗಿರುವಾಗ ಇನ್ನು 3 ವರ್ಷದಲ್ಲಿ ಎತ್ತಿನಹೊಳೆ ನೀರು ತಾಲೂಕಿಗೆ ಹರಿಯಲಿದೆ ಅಂತ ಇಲ್ಲಿನ ಶಾಸಕರು ಹೇಳ್ತಿರೋದು ಹಾಸ್ಯಾಸ್ಪದವಾಗಿದೆ. ಅಮೃತ್ 2.0 ಯೋಜನೆ ಅವೈಜ್ಞಾನಿಕ ಯೋಜನೆಯಾಗಿದ್ದು, ಈ ಅನುದಾನವನ್ನು ತಾಲೂಕಿನ ಕೆರೆಗಳ ಅಭಿವೃದ್ಧಿಗೆ ಉಪಯೋಗಿಸಲಿ ಅಂತ ಹೇಳಿದರು. ಸಂಘಟಿತರಾಗಿ ಈ ಹಿಂದೆ ಕ್ಷೇತ್ರದಲ್ಲಿ ರೈತರಿಗೆ ಹಾಗೂ ಎಲ್ಲ ವರ್ಗದ ಜನರಿಗೆ ಹಲವಾರು ಯೋಜನೆಗಳನ್ನು ನೀಡಿದ್ದೆ. ಆದರೆ ಜನಪ್ರತಿನಿಧಿಗಳಾದವರು ಕ್ಷೇತ್ರಕ್ಕೆ ಯಾವುದಾದರೂ ಒಂದು ಶಾಶ್ವತ ಯೋಜನೆಯನ್ನು ತಂದಿದ್ದಾರಾ ಅಂತ ಪ್ರಶ್ನಿಸಿದ ಅವರು, ನಮ್ಮ ಕಾರ್ಯಕರ್ತರು ಸಂಘಟಿತರಾಗಿ ಮುಂದಿನ ಎಲ್ಲ ಚುನಾವಣೆಯಲ್ಲೂ ಜಯಭೇರಿ ಬಾರಿಸಿ ಕ್ಷೇತ್ರದ ಜನರ ಸೇವೆಗೆ ಕಂಕಣಬದ್ಧರಾಗಿ ನಿಲ್ಲೋದಾಗಿ ತಿಳಿಸಿದರು. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತೇನೆ. ಕ್ಷೇತ್ರದ ಜನತೆಯ ಮೇಲೆ ವಿಶ್ವಾಸ ಇದೆ. ಈ ಬಾರಿ ನನ್ನ ಕೈ ಹಿಡಿತಾರೆ ಎಂಬ ಅಪಾರವಾದ ವಿಶ್ವಾಸ ಇದೆ ಅಂತ ಪುನರುಚ್ಚರಿಸಿದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಉಷಾ ಕೆಂಪರಾಜು, ಎಂಎಸ್ ರಾಜಶೇಖರ್, ಸತೀಶ್, ಸಂದೀಪ್, ರಾಧಮ್ಮ, ಆನಂದರಾಮ್, ಶಿವಣ್ಣ, ಭೀಮೇಶ್, ಆಂಜಿನಪ್ಪ, ನರೇಶ್ ರೆಡ್ಡಿ, ಅಶ್ವತ್ಥಪ್ಪ, ನವೀನ್, ವೇಣುಗೋಪಾಲ್, ಆದಿಮೂರ್ತಿ ರೆಡ್ಡಿ, ನರಸಿಂಹಮೂರ್ತಿ, ಮಮತಾ, ಶಿಲ್ಪಾ, ಗಂಗಮ್ಮ ಮುಂತಾದವರು ಉಪಸ್ಥಿತರಿದ್ದರು.
ನಾವೇನು ಗೆದ್ದು ಬಿಟ್ಟು ನಾವೇನು ಕೆರೆ ನೀರು ಬಿಡಕ, ಕೆರೆ ದುಡ್ಡು ನಾನು ಕೊಡಕ್ಕೆ ನನ್ನ ದುಡ್ಡಿಲ್ಲ, ಆಯ್ತಾ? ನನ್ಗೆ ಯಾವುದು ಕಾಂಟ್ರಾಕ್ಟ್ ಇಲ್ಲ. ಅವ್ರು ಯಾವ್ದೋ ನೋಡಿ ಕೆರೆಗೆ ಹಾಕೊಂಡಾರೆ, ವಾಟರ್ ಸೈಡ್ ಕೆರೆಗೆ ಬರೋ ದುಡ್ಡು ಹಂಚ್ಕೊಂತಾರೆ. ನಾವೆಲ್ಲಿಂದ ತಂದು ಕೊಡೋಣ? ನಾವು ಅಲ್ಲಿ ಇಲ್ಲಿ ತಂದು ನಾವು ಕಷ್ಟಪಟ್ಟು ತಂದು ನಿಮ್ಗೆ ಕೊಡಬೇಕು, ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ಯಾರು ಗ್ರಾಮ ಪಂಚಾಯತ್ ಸದಸ್ಯರಾಗಬೇಕು, ಯಾರು ತಾಲೂಕ್ ಪಂಚಾಯತ್ ಸದಸ್ಯರಾಗಬೇಕು, ಯಾರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಬೇಕು, ಜವಾಬ್ದಾರಿ ತಗೊಬೇಕಾಗುತ್ತೆ. ಆ ಗ್ರಾಮ ಪಂಚಾಯತ್ ಸದಸ್ಯರಾಗೋರು ನಾನು ಪ್ರತಿ ಗ್ರಾಮ ಪಂಚಾಯತಿಗೂ ನಾನು ಬರ್ತೀನಿ. ನಾನು ಹಂಗೆ ಆಯ್ಕೆ ಮಾಡಲ್ಲ, ಹೋದ್ ಸರಿ ಮಾಡಿದಂಗೆ ಆಯ್ಕೆ ಮಾಡೋದಿಲ್ಲ. ಪ್ರತಿ ಗ್ರಾಮ ಪಂಚಾಯತಿಗೂ ನಾನು ಟೈಮ್ ಟೇಬಲ್ ಫಿಕ್ಸ್ ಮಾಡಿ ನವೆಂಬರ್ ಅಲ್ಲಿ ಬರ್ತೀನಿ. ಆ ಸಂದರ್ಭದಲ್ಲಿ ಆ ಪಂಚಾಯತಿನಲ್ಲಿ ನೀವು ಆಗ ಅಂತವರು ಮಿನಿಮಮ್ 50 ಜನನ ಒಬ್ಬ ಕ್ಯಾಂಡಿಡೇಟ್ ಕರ್ಕೊಂಡ್ಬರ್ಬೇಕು. ಇವರೆಲ್ಲ ನಾನು ಓಟ್ ಹಾಕಿ ಗೆಲ್ಲಿಸ್ತಾರೆ, ನಾನು ತಲೆ ಲೆಕ್ಕ ಹಾಕ್ತೀನಿ. ಒಬ್ರು ನಮ್ಮ ಮಾವನು ನಮ್ಮ ಮಚ್ಚನು ಅಂತ ಬಂದ್ರೆ ಅವರು ಅಲ್ಲೇ ರಿಜೆಕ್ಟ್ ಅಂತಾರೆ. ಬೈಕೆ ಮಾಡಿ ಆ ಥರ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಅವ್ರ ಮುಂದೆ ನೀವೆಲ್ಲ ಅವಮಾನ ಪಡಕ್ ಹೋಗ್ಬೇಡಿ. ಮಿನಿಮಮ್ 50ರಿಂದ 100 ಜನ ಸದಸ್ಯರಾಗರು ಅಲ್ಲಿ ನಿಮ್ಮ ಮತದಾರರು ಅಂತ ಇರ್ಬೇಕಲ್ಲಿ, ಕರೆಕ್ಟ್ ಅಲ್ವಾ? ಹಂಗಿದ್ರೆ ಮಾತ್ರ ನಾನು ನಿಮ್ಮ ಪರ ಬಂದು ಪ್ರಚಾರ ಮಾಡ್ತೀನಿ.
ಸರಿಯಾಗಿ ನಿಮ್ಮ ಕೈಲಿ ಆಗಿಲ್ಲ, ಅದನ್ನ ನೀವು ನೋಡ್ಕೊಂಡು ಸ್ಥಳೀಯವಾಗಿ ಯಾರು ನಮ್ಮ ಜೊತೆ ಹೊಂದಾಣಿಕೆ ಮಾಡ್ಕೊಂತಾರೆ ಅವರು ಸೇರ್ಕೊಂಡು ನಮ್ಮ ಸಿಂಡಿಕೇಟ್ನ ಬಲಪಡಿಸ್ಕೋಬೇಕು. ನಮ್ಮ ಪಾರ್ಟಿನಲ್ಲಿ ನಾವು ಯಾವ ಪಾರ್ಟಿನಲ್ಲಿ ನಾವು ಸತಿ ಮಿಂಗಲ್ ಆಗೋದು ಬೇಡ. ನಾವೇ ನಮ್ಗೆ 50 ಜನ ಬರಲಿ, 100 ಜನ ಬರಲಿ, ನಮ್ಮ ಸಿಂಡಿಕೇಟೇ ನಮ್ಮ ಸ್ವತಂತ್ರವಾಗಿ ನಾವು ಹೋಗೋಣ. ಓಕೆನಾ? ಇಲ್ಲ ಯಾವ ಪಾರ್ಟಿ ಜೊತೆ ಹೋಗ್ಬೇಕಾ ನೋಡೋಣ. ಬಿಜೆಪಿ ಬಂದ್ರು ಬಿಜೆಪಿ ಜೊತೆ ಹೋಗೋಣ, ಓಕೆನಾ? ಇಲ್ಲ ನಮ್ಮ ಪಾರ್ಟಿ ನಾವು ಹೋಗೋಣ. ತಿರ್ಗಾ ಅವ್ರು ಕರೆದ್ರು ಅಲ್ಲಿ ಹೋಗೋದು, ಇವ್ರು ಕರೆದ್ರು ಇಲ್ಲಿ ಹೋಗೋದು, ಅಂತೆ ಕಂತೆ ಪುರಾಣಗಳೇನಿಲ್ಲ. ಇವತ್ತು ಜನ ಗೆದ್ರು ನಾವು ಚುನಾವಣೆ, ಮುಂದಿನ ಚುನಾವಣೆಯಲ್ಲಿ 28ಕ್ಕ ಚುನಾವಣೆಗೆ ನಾನು ಅಭ್ಯರ್ಥಿನೇ. 200 ಜನ ಗೆದ್ರು ನಾನು ಅಭ್ಯರ್ಥಿನೇ. ಅರ್ಥ ಆಯ್ತಾ? ಲಾಸ್ಟ್ ಟೈಮು ಏನಂತ ಹೇಳಿದ್ರು? ಕಾಂಗ್ರೆಸ್ ಗೆಲ್ಸಕ್ ಬಂದಿರೋದು ನಂಬಿಟ್ರಿ ನೀವು, ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಸಕ್ ಬಂದಿರೋದು ನಂಬಿಟ್ರಿ, ಇವ್ರು ಸುಮ್ಮನೆ ಬಂದಿರೋದು ನಂಬಿಟ್ರಿ. ಯಾರಪ್ಪ ಕಾಂಗ್ರೆಸ್ ಜೊತೆ ಇರೋದು? ಕಾಂಗ್ರೆಸ್ ಜೊತೆ ಇರೋದು ಯಾರು? ಯಾರು ಸುಳ್ಳು ಹೇಳಿರೋದು? ಇದನ್ನೆಲ್ಲ ಮಾತಾಡ್ಬೇಕ್ರಿ ಹಳ್ಳಿಗಳಾಗ. ಅದು ಬಿಟ್ಬಿಟ್ಟು ಅವ್ರು ಹೇಳೋದು ಕೇಳ್ಕೊಂಬತ್ತೀನಿ ಅಂತ ಹೇಳ್ತೀರಿ. ಮಾತಾಡ್ಬೇಕು. ಏನು ಮಾಡಿದ್ದಾರೆ ಈ ತಾಲೂಕಲ್ಲಿ? ಈ ತಾಲೂಕಲ್ಲಿ ಏನ್ ಮಾಡಿದ್ದಾರೆ? ಯಾವ ಯೋಜನೆ ತಂದಿದ್ದಾರೆ? ಮೊನ್ನೆ ಯಾವುದೋ ಒಂದು ಪ್ರೆಸ್ ಮೀಟ್ ಅಲ್ಲಿ ಒಂದು ಪೇಪರ್ ಬಂದಿತ್ತು, ನಾನು ಏತ ನೀರಾವರಿ ತಂದಿಲ್ಲ ಅಂದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ಬಿಡ್ತೀನಿ, ತಂದ್ರೆ ಇವರೆಲ್ಲ ನಿವೃತ್ತಿ ಆಗ್ಬಿಡ್ತಾರ ಅಂತ ಪ್ರಶ್ನೆ ಹಾಕಿದ್ದಾರೆ. ಆ ಪ್ರಶ್ನೆಗೆ ನಾನು ಹೇಳ್ತೀನಿ, ನನ್ನ ರಾಜಕಾರಣ ನನ್ನ ರಕ್ತದಿಂದ ಬಂದಿರೋದು. ಗ್ರಾಮ ಪಂಚಾಯತ್ ಸದಸ್ಯನಾಗಿ, ಉಪಾಧ್ಯಕ್ಷನಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ರಾಜಕಾರಣ ನನ್ನ ಮೈಯಲ್ಲಿ ಹರಿತೈತೆ. ಬಾವುಟ ಕಟ್ಟಿದ್ದೀನಿ, ಜೆಂಡ ಕಟ್ಟಿದ್ದೀನಿ. ನನ್ನ ರಾಜಕಾರಣ ನಿವೃತ್ತಿ ಅನ್ನೋದಿಲ್ಲ. ನಾನು ಕುಣಿಯಕ್ಕೆ ಬಂದಾಗ ನನ್ನ ರಾಜಕಾರಣ ನಿವೃತ್ತಿ ಆಗೋದು. ಆ ವ್ಯಕ್ತಿ ಗೊತ್ತಿಲ್ಲ, ಅಡ್ಡೇಟ್ ಮೇಲೆ ಗುಡ್ಡೇಟ್ ಗೆದ್ದಿದ್ದಾರೆ ಅಷ್ಟೇನೆ. ಈತಂದೇನ್ ಕೊಡುಗೆ, ಈತಂದೇನ್ ಕೊಡುಗೆ ಇದಕ್ಕೆ ಏನು ಏತ ನೀರಾವರಿಗೆ ಏನ್ ಕೊಡುಗೆ ಇತ್ತು? ಏನ್ ಲೆಟರ್ ಕೊಟ್ಟಿದ್ದಾರ? ಇಲ್ಲ ಸೆಂಟ್ರಲ್ ಮಾತಾಡಿದಾರ? ಇಲ್ಲ ಯಾವ ಸರ್ವೆಗಳು ಮಾಡೋದನ್ನು ಸರ್ವೆ ಮಾಡಿದಾರ? ಮಾಡಿದಾರಲ್ಲಪ್ಪ. ಇದೇನ ಸಲ್ಬೇಕಂದ್ರೆ ವೀರಪ್ಪ ಮೊಯ್ಲಿ ಸಲ್ಬೇಕು. ಇದೇನ ಸಲ್ಬೇಕಂದ್ರೆ ವೀರಪ್ಪ ಮೊಯ್ಲಿ ಅವರು ತಂದಿದ್ದು, ಇವರಲ್ಲ.
ಆಗಿರೋ ಬಿರಿಯಾನಿ ತಪ್ಪಲೆ ಮೇಲೆ ಕೈ ಇಕ್ಕದಲ್ಲ ಚೆನ್ನಾಗದೆ ಅಂತ. ನೀನ್ ಮಾಡು ವಾಟರ್ ಮಾಡಿದಲ್ಲ, ನೀರ್ ತಗೊಂಬ, ಆ ನೀರ್ ಬರ್ತದೆ. ನೀವು ನಿವೃತ್ತಿ, ಯಾರು ನಿವೃತ್ತಿ ಆಗಲ್ಲ. ನಿವೃತ್ತಿ ಆಗೋದು ನೀನೇ. ಬರ್ಕೊಡ್ಕ 28ಕ 28ಕ ನಿವೃತ್ತಿ ಆಗೋದು ನೀನು, ಯಾರು ನಿವೃತ್ತಿ ಆಗಲ್ಲ. ಹೆಸರು ಹೇಳು, ಯಾರು ನಿವೃತ್ತಿ ಆಗ್ಬೇಕು? ಕೆಂಪರಾಜ್ ಆಗ್ಬೇಕಾ, ಇನ್ನೊಬ್ರು ಆಗ್ಬೇಕಾ? ಇನ್ನೊಬ್ರು ಸುಮ್ಮನೆ ಅಡ್ಗೋಡೆ ಮೇಲೆ ದೀಪ ಹಾಕೋದಲ್ಲ. ಭಾಷಣ ಹೇಳ್ತಾನೆ, ಮುಖ ತುಪ್ಪ ಸೋರ್ತಾರಂತ. ಯಾರು ಸೋರ್ತಾರ? ತಾಲೂಕು ಜನಕ, ತಾಲೂಕು ಜನಕ್ಕ ತುಪ್ಪ ಸೋರ್ತಾರ ನೀನು. ಒಂದ್ ಏನನ ಮೊನ್ನೆ ಪಾಪ ಆ ಮಗು ಹಾಸ್ಪಿಟಲ್ ಸುತ್ತೋದ್ಲು, ಯಾರು ಹೊಣೆ ಅದಕ್ಕ? ಡಾಕ್ಟರ್ಗಳ? ಅಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. ಡಾಕ್ಟರ್ ಸಂಬಳದಿಂದ ಕೈಯಿಂದ ಹಾಕ್ತಾರ? ತಾಯಿ ಸಿಕ್ಕಂಡ್ರಲ್ಲ ಪಾಪ, ಅದು ಆಟ ಮಾರ್ಬಿಟ್ಟು ಹೋಗಿ ಲಂಚ ಕೊಟ್ಟಿದ್ದಾರೆ ಡಾಕ್ಟರ್ಗ. ಲಂಚ ತಗೊಂಡ್ ಮ್ಯಾಕ ಏ ಇಲ್ಲಪ್ಪ ಸುತ್ತೋಗ್ಬಿಟ್ಲು ಅಂತಂತೆ. ಆ ನಮ್ಮ ಅಂಗವಿಕಲರು ಬಂದು ಮಾತಾಡಿದ್ರು, ಅಂಗವಿಕಲರಿಗಿಂತ ಬಿಟ್ಟಿದ್ದೀನಿ ಅಂತ. ಅಣ್ಣ ಅದಲ್ಲ ಅಣ್ಣ, ನೀರು ಕೆರೆ ಕೆರೆಗೂ ಎಲ್ಲ ತಾಲೂಕಾಗಿರೋ ಕೆರೆ ತುಂಬಿದಾಗ ನಿನ್ ಲೆಕ್ಕ ನೀರು. ಯಾವ್ದೋ ಒಂದು ಕೊಲೆ ತಗೊಂಡ್ ಬಿಟ್ಬಿಟ್ಟು ನಾನು ನೀರು ಬಿಟ್ಬಿಟ್ಟು ಲೆಕ್ಕ ಅಲ್ಲ. ಕೋಲಾರದಾಗ ಹಂಗೆ ಆಯ್ತು. ಕೋಲಾರದಲ್ಲಿ 140 ಕೆರೆಗೆ ನಮ್ಮ AC NH ಅವರು ಏತವರೇನೋ ಮಾಡಿದ್ರು, HN value. ಅದರಲ್ಲಿ 6 ವರ್ಷ ಆಗಿದೆ, ಇನ್ನ 10 ಕೆರೆ ತುಂಬಿರೋದು. 140 ಕೆರೆಗೆ ತುಂಬಬೇಕಾಗಿರೋದು ಬೇರೆ 10ರಿಂದ 15 ಕೆರೆ ತುಂಬಿದ, ಇನ್ನ ತುಂಬಿಲ್ಲ, ಹೋಗ್ತಾನೆ ಐತೆ. ಅಣ್ಣ ಏನ್ ಅನ್ಕೊಂಡ್ಬಿಟ್ಟವನೆ, ಜಿಯ ತಗೊಂಡ್ ಅಲ್ಲೆಲ್ಲ ಮಾಡ್ಕೊಂಡ್ ಬಿಟ್ಬಿಟ್ರೆ ನಾನು ಬಿಟ್ಬಿಟ್ಟಿದ್ದೀನಿ ಅನ್ಕೊಂಡ್ಬಿಟ್ಟು. ನಿಂದೇನು ಕೊಡುಗೆ ಇಲ್ಲ, ಜೀರೋ. ಆ ಏತ ನೀರಾವರಿಗೆ ಕೊಡುಗೆ ಜೀರೋ. ನಾನು ಹೇಳ್ತೀನಿ, ಬೇಕಾದ್ರೆ ಬರ್ಲಿಲ್ಲ ನಾನು ಟಿವಿಲಾಗ ಅಲ್ಲಿ ಪ್ರೆಸ್ ಮೀಟ್ ಬರ್ಲಿ, ನಾನು ಎದುರುಗೆ ನಾನು ಕೊಡ್ತೀನಿ ಉತ್ತರ, ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ಲಿ. ಮಾಧ್ಯಮದವ್ರು ಹೇಳ್ಬೇಕು, ಏನಪ್ಪ ಕೊಡುಗೆ, ಏನೋ ಕೊಡುಗೆ ಅಂತ ಹೇಳಿ. ಇಲ್ಲ ಸರ್, ಇದು ಮಾಡವ್ರೆ, ಇಂಥ ಲೆಟರ್ ತಗೊಂಡು ಡೆಲ್ಲಿ ಕೊಟ್ಬಿಟ್ಟು ತಂದ್ಬಿಟ್ಟಾರೆ, ಪೇಪರ್ ತಂದು ಹಾಕ್ಸ್ಬಿಟ್ಟಾರೆ ಅಂತ ಯಾವ್ದಾದ್ರು ಇದ್ರೆ ಹೇಳ್ರಿ ನಿಮ್ಮ ಮಾಧ್ಯಮದವ್ರು. ಏಯ್ ಯಾರ ಹೇಳ್ತಾ ಇದೀಯಾ? ಮಾಡ್ಬೇಕಾಗಿರೋ ಕೆಲಸ ಯೋಜನೆಗಳು ಬೇಜಾನಾಗದೆ. ಏತ ನೀರಾವರಿ ಮಾಡಿರೋದು ವೀರಪ್ಪ ಮೊಯ್ಲಿ ಅವರು ಕೇಂದ್ರ ಸರ್ಕಾರದ ಪಾಠ ಮಾಡ್ತಾರೆ. ಇದ್ಯಾ ಜಲ ಮಿಷನ್, ಜಲ ಯೋಜನೆ, ಜಲ್ ಜೀವನ್ ಹೋಗಿ ಗಡ ಹಿಡಿಯೋದಲ್ಲ ಕೇಂದ್ರ ಸರ್ಕಾರದದ್ದು. ನಿಮ್ದೇ ಕೊಡುಗೆ ಅದಾಗ ಎಲ್ಲ ಪಟ್ಟಿ ನನ್ನ ಹತ್ರ ಐತೆ, ಮಾತಾಡ್ತೀನಿ. ಅದಾಯ್ತಾ? ಅವೆಲ್ಲನೂ ನಾನು ಮಂಡೂರ ಮಾಡಿರೋದು, ಆವಾಗ ಮಾಡಿರೋದು ಅವರು ಡೆಲ್ಲಿಯಿಂದ ಬಂದು ತಗೊಂಡೋಗಿ ಈಗ ಮಾಡ್ತಾರೆ. ನಾನು 2013ರಲ್ಲೇ ಮಾಡಿದ್ದೀನಿ ನಾನು. ಸರಿ, 2013, 2018ರಲ್ಲೇ ಮಾಡಿದ್ದೀನಿ. ಜಲ್ ಜೀವನ್ ಯೋಜನೆ ನಾನು 2018ರಾಗೆ ಮಾಡಿದ್ದೀನಿ. ಫಸ್ಟ್ ಟೈಮ್ ಪ್ರಥಮ ಬಾರಿಗೆ ನಾನು ಮಂಡೂರು ಕ್ಷೇತ್ರದಾಗೆ ಮಾಡಿದ್ದು.
ಇವತ್ತು ಅವ್ರು ಕೊಟ್ಟರೆ ಯೋಜನೆಗಳಲ್ಲಿ ಜಲ ಜೀವನು ಈ ಖಾತೆಗಳು ಏನಾನ ಐತೆ ಬಿಡಿ. ಆ ಖಾತೆಗಳು ಕೊಡಕ್ಕೆ ಯಾರು ಕೊಡೋದು? ಖಾತೆಗಳು ಪಾಣಿಗಳು ಯಾರು ಕೊಡೋದು ಸ್ವಾಮಿ? ಪಾಣಿಗಳು ಯಾರು ಕೊಡೋದು? ಒಬ್ಬ RI, ಅದಕ್ಕೊಬ್ಬ ವಿಲೇಜ್ ಅಕೌಂಟೆಂಟ್ ಅಂತ ಇರ್ತಾನೆ, ಒಬ್ಬ RI ಅಂತ ಇರ್ತಾರೆ, ಒಬ್ಬ DT ಅಂತ. ಅವ್ರದ್ದೇ ಕೆಲಸ, ಸಂಬಳ ಕೊಟ್ಟು ಮಡಿಗವ್ರೆ. ಇವರು ವಾರಕ್ಕೊಂದ್ಸರಿ ಬಿಟ್ಟು ಖಾತೆಗಳು ಕೊಡೋದು. ಖಾತೆ ಕೊಡು, ಓಕೆ, ಒಪ್ಕೊತೀನಿ. ಆ ದುಡ್ಡನ್ನೇ ಕಟ್ತಿಲ್ಲ, ನಾವು ಫ್ರೀಯಾಗಿ ಕೊಡ್ತೀಯಾ? ಅವ್ರು ದುಡ್ಡು ಕಟ್ಟಿಬಿಟ್ಟು ನೀನು ಖಾತೆ ಕೊಟ್ರೆ ಹೌದಪ್ಪ ಓಕೆ. ರೈತರ ದುಡ್ಡು ಟ್ಯಾಕ್ಸ್ ಕಟ್ಟೋದು ಅವರು, ಆ ಪಾಣಿ ದುಡ್ಡು ಕೊಡೋದು ಅವರು, ಇವರು ಕೊಡೋದು ಫೋಟೋ. ಏನ್ ನ್ಯಾಯ ಇದು? ಏನ್ ಕೇಳೋದಿಲ್ಲ ಅನ್ಕೊಂಡಿದ್ರೇನ? ಕೇಳ್ತೀನಿ, ಟೈಮ್ ಬರ್ತದೆ, ತಲೆ ಕೆಡಿಸ್ಕೊಂಬೇಡ್ರಿ, ಟೈಮ್ ಬರ್ತದೆ. ಈಗ ನಮ್ಗೆ ಆ ಸಮಯ ಅಲ್ಲ, ಅವ್ರ ಬಗ್ಗೆ ಮಾತಾಡೋ ಸಮಯ ಇಲ್ಲ. ಈಗ ನಾವು ಗ್ರಾಮ ಪಂಚಾಯತಿಗೆ ಚುನಾವಣೆಗೆ ನಾವು ಸಿದ್ಧತೆ ಆಗಬೇಕು.